ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಓಂ ನಮೋ ನಾರಾಯಣಾಯ, ಶ್ರೀಮತಿ ರಾಮಾನುಜಾಯ ನಮಃ. ಬಿಳಿಗಿರಿರಂಗಸ್ವಾಮಿ ಏನಿದ್ದಾರೆ, ಇವರು ನಮ್ಮ ಈ ಒಂದು ಚಾಮರಾಜನಗರ ಮತ್ತು ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ಮೂಲ ನಿವಾಸಿಗ ಸಮುದಾಯಗಳು ಏನಿದ್ದಾರೆ, ಇವರ ಒಂದು ಬುಡ ಜಾನಪದ ನಾಯಕರಾಗಿದ್ದಾರೆ. ಇವರು ಬಿಳಿಗಿರಿರಂಗನ ಬೆಟ್ಟದಲ್ಲಿ ಬಂದು ನೆಲೆಸಿ ಬಿಳಿಗಿರಿರಂಗನ ಬೆಟ್ಟದ ಮೂಲ ನಿವಾಸಿಗಳಾದಂತಹ ಸೋಲಿಗರ ಕನ್ಯೆ ಅಂತ ಕುಸುಮಾಲೆಯನ್ನು ವರಿಸಿ ಈ ಭಾಗದಲ್ಲಿ ವಾಸ ಇರ್ತಕ್ಕಂಥ ಸೋಲಿಗರು, ನಾಯಕ ಸಮುದಾಯದವರು, ಆದಿ ಕರ್ನಾಟಕ ಸಮುದಾಯದವರು, ಹೀಗೆ ಹಲವಾರು ಸಮುದಾಯಗಳಿಗೆ ಒಂದು ಮನೆ ಒಕ್ಕಲಾಗಿ ಮನೆ ದೇವರ ರೀತಿಯಲ್ಲಿ ಇದ್ದಾರೆ. ನಾವು ವರ್ಷದಲ್ಲಿ 2 ಬಾರಿ ಸಂಕ್ರಾಂತಿ ರಥೋತ್ಸವ ಮತ್ತು ವೈಶಾಖ ಮಾಸದ ಚಿತ್ತ ನಕ್ಷತ್ರದ ದಿನ ದೊಡ್ಡ ಜಾತ್ರೆ ಅಂದರೆ ಬ್ರಹ್ಮರಥೋತ್ಸವವನ್ನು ಮಾಡ್ತೀವಿ. ನಾವು ಈ ಒಂದು ಸಂಕ್ರಾಂತಿ ರಥೋತ್ಸವ ಮತ್ತು ಬ್ರಹ್ಮರಥೋತ್ಸವ ಎರಡಕ್ಕೂ ಸಹ ಬಿಳಿಗಿರಿರಂಗಸ್ವಾಮಿಯ ಒಕ್ಕಲು ನಾವೇನಿದೆ ದಾಸೋಹಗಳು ನಾವು ಕಡ್ಡಾಯವಾಗಿ ನಾವು ತೇರಿನ ಹಿಂದಿನ ದಿನ ನಾವು ಮನೆಗೆ ಸುಣ್ಣ ಬಣ್ಣವನ್ನು ಬಳಿದು ಮಾಂಸದ ಅಡುಗೆಯನ್ನು ಮಾಡಿ ನಮ್ಮ ಬಿಳಿಗಿರಿರಂಗಸ್ವಾಮಿಗೆ ನೈವೇದ್ಯವನ್ನು ಇಟ್ಟು ನಾವು ಪೂಜೆಯನ್ನು ಸಲ್ಲಿಸ್ತೀವಿ. ಮತ್ತು ಮಾರನೇ ಬೆಳಗ್ಗೆ ಜಾತ್ರೆಯ ದಿನಕ್ಕೆ ಬಿಳಿಗಿರಿರಂಗನ ಬೆಟ್ಟಕ್ಕೆ ಬಂದು ತೇರಿನ ಎಳೆದು ತೇರಿಗೆ ಹಣ್ಣು ಜವನವನ್ನು ಎಸೆದು ನಾವು ಈ ಬಿಳಿಗಿರಿರಂಗಸ್ವಾಮಿಯ ಒಂದು ಬಂಟರೇನಿದ್ದಾರೆ, ಬಂಟರು ಅಂತ ಕರೀತಾರೆ ಅವ್ರನ್ನ, ಕರಿಯಣ್ಣ ಕೆಂಚಣ್ಣ ಅಂತ. ಇವರು ರಾಕ್ಷಸರು. ಕರಿಯಣ್ಣ ಕೆಂಚಣ್ಣ ಅಂದರೆ ಅವರು ನಮ್ಮ ಇತಿಹಾಸದಲ್ಲಿ ಅವರು ರಾವಣ ಮತ್ತು ಕುಂಭಕರ್ಣ ಅಂತ ನಾವು ಪರಿಭಾವಿಸ್ತೀವಿ. ಅವರು ಇದರಲ್ಲಿ ಬಂದಾಗ ವೈಕುಂಠದ ದ್ವಾರಪಾಲಕರಾಗಿರ್ತಾರೆ. ಅವರನ್ನು ಬಿಳಿಗಿರಿರಂಗಸ್ವಾಮಿಯ ಒಂದು ಬಂಟರಾದ
ಶ್ರೀನಿವಾಸ್ ಅಂತ ಬಿಳಿಗಿರಿರಂಗಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿದ್ದೀನಿ. ಈ ನಮ್ಮ ಒಂದು ಯಳಂದೂರು ತಾಲೂಕಿಗೆ ಪ್ರಸಿದ್ಧವಾದಂಥ ಈ ಬಿಳಿಗಿರಿರಂಗಸ್ವಾಮಿಯವರ ಒಂದು ದೇವಾಲಯ ಇದು ಸುಮಾರು ಇತಿಹಾಸ ಪುರಾತನ ಕಾಲದಿಂದ ಕೂಡ ಇದು ಇಲ್ಲಿ ಭಾಳ ಭಕ್ತಾದಿಗಳು ಬಂದು ಹೋಯ್ತಾ ಇಲ್ಲಿ ಜಾತ್ರೆ ವರ್ಷದಲ್ಲಿ 2 ಬಾರಿ ಆಗುತ್ತೆ. ಒಂದು ಚಿಕ್ಕ ಜಾತ್ರೆ, ಒಂದು
ವರ್ಷಕ್ಕೆ 2 ಬಾರಿ ಚಿಕ್ಕ ಜಾತ್ರೆ ಮತ್ತು ದೊಡ್ಡ ಜಾತ್ರೆ. ಇವತ್ತು ನಾವೆಲ್ಲರೂ ಕೂಡ ದೊಡ್ಡ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಮುಖಾಂತರ, ಆ ದೇವರ ತೇರನ್ನು ಎಳೆಯುವ ಮುಖಾಂತರ ನಾನಂತೂ ಈ ಭಾಗದ ಶಾಸಕನಾಗಿ ಲೋಕ ಕಲ್ಯಾಣ ಆಗಲಿ, ದೇಶಕ್ಕೆ ಒಳಿತಾಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ದೇವರ ಸನ್ನಿಧಿಯಲ್ಲಿ ಮಾಡಿಕೊಂಡೆ. ಇದು ಕಾಡು ಪ್ರದೇಶ ಆದ್ದರಿಂದ ಮತ್ತು ಇಲ್ಲಿ ಮಳೆ ಆಶ್ರಿತ ಪ್ರದೇಶ.